ಮೆಂತ್ಯ ದೋಸೆ ಮೆನಾರ್ಕೆ ಸಮಯದಲ್ಲಿ ಯಾವ ರೀತಿಯ ಆಹಾರ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ವಿ ಸೊ ಇದರಲ್ಲಿ ನಾವು ಈಗ ತೋರಿಸ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದ್ರೆ ಮೆಂತ್ಯ ದೋಸೆ ಮೆಂತ್ಯ ದೋಸೆ ಹೇಗೆ ಮಾಡೋದು ನೋಡೋಣ ಬನ್ನಿ ಮೆಂತ್ಯ ದೋಸೆಗೆ ಬೇಕಾಗುವ ಸಾಮಗ್ರಿಗಳು ನೆನೆಸಿದ ಮೆಂತ್ಯ ಎರಡು ಟೀ ಸ್ಪೂನ್ ನೆನೆಸಿದ ಅಕ್ಕಿ ಒಂದು ಕಪ್ ಒಣ ಕೊಬ್ಬರಿ ಕಾಲು ಕಪ್ ಸೈಂಧವ ಉಪ್ಪು ತುಪ್ಪ ಇಲ್ಲಿ ನೆನೆಸಿಟ್ಟಿರ್ತಕ್ಕಂತಹ ಅಕ್ಕಿ ಸೊ ಒಂದು ಕಪ್ಪನ್ನು ನಾವು ತಗೊಂಡಿದ್ದೇವೆ ಈ ಒಂದು ಕಪ್ ಅಕ್ಕಿನ ಚೆನ್ನಾಗಿ ತೊಳೆದು ನೆನೆಸಿಟ್ಟು ಆ ನೀರನ್ನ ತೆಗೆದಿದ್ದೇವೆ ಸೊ ಇದನ್ನ ನಾವು ಮಿಕ್ಸಿಗೆ ಹಾಕೊಳ್ಳೋಣ ಇದಕ್ಕೆ ಒಂದು ಎರಡು ಚಮಚದಷ್ಟು ಮೆಂತ್ಯ ಒಂದು ಕಾಲು ಕಪ್ಪಿನಷ್ಟು ತುರಿದ ಒಣ ಕೊಬ್ಬರಿನ ಸೇರಿಸ್ತಾ ಇದ್ದೀವಿ ಹಾಗೆ ಒಂದು ಕಾಲು ಚಮಚದಷ್ಟು ಉಪ್ಪು ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಸೇರಿಸಿ ದೋಸೆ ಬ್ಯಾಟರ್ನ ಹದಕ್ಕೆ ದೋಸೆ ಹಿಟ್ಟು ಯಾವ ತರ ನಾವು ಮಾಡ್ಕೊಳ್ತೇವೆ ಸೊ ಅದೇ ತರ ಇದನ್ನ ನುಣ್ಣಗೆ ರುಬ್ಕೊಳ್ಬೇಕು ಇದೀಗ ನುಣ್ಣಗಾಗಿದೆ ಇದನ್ನ ಒಂದು ಬೌಲ್ನಲ್ಲಿ ತೆಗ್ದಿಟ್ಕೊಳ್ಳೋಣ ಈ ದೋಸೆ ಬ್ಯಾಟರ್ ಈಗ ದೋಸೆ ಮಸಾಲೆ ದೋಸೆ ಅಥವಾ ಮಾಮೂಲಿ ದೋಸೆ ಅಥವಾ ಇಡ್ಲಿ ಯಾವ ಥರ ನಾವು ಬ್ಯಾಟರ್ನ ಮಾಡ್ತೀವಿ ಸೇಮ್ ಅದೇ ಥರ ಬರುತ್ತೆ ಏನು ವ್ಯತ್ಯಾಸ ಬರೋದಿಲ್ಲ ಸೊ ಇಲ್ಲಿ ಇನ್ನೊಂದು ಸುಲಭ ಏನು ಅಂತಂದ್ರೆ ಅದನ್ನಾದ್ರೆ ನಾವು ದಿನವೇ ರುಬ್ಬಿ ನೆನೆಸಿಟ್ಟಿ ಅಂದರೆ ಉಬ್ಬಿಸ್ಬೇಕಾಗತ್ತೆ ಇಲ್ಲ ಆ ಥರ ಏನೂ ಇಲ್ಲ ರಾತ್ರಿ ಅಕ್ಕಿ ನೆನೆಸಿಟ್ಟಿದ್ರೆ ಆಯಿತು ಅಕ್ಕಿ ಮತ್ತೆ ಮೆಂತ್ಯವನ್ನು ಅದನ್ನು ನಾವು ಬೆಳಿಗ್ಗೆ ದೋಸೆಯಾಗಿ ಮಾಡ್ಕೊಳ್ಬೋದು ಈ ಮೆಂತ್ಯ ಮೆಂತ್ಯವನ್ನ ಆಯುರ್ವೇದದಲ್ಲಿ ಮೇಥಿಕಾ ಅಂತ ಹೇಳ್ತಾರೆ ಈ ಮೆತ್ತಿಕಾ ಸೀಡ್ ಇರ್ಬೋದು ಅಥವಾ ಮೆಂತ್ಯ ಎಲೆ ಕೂಡ ಇರ್ಬೋದು ಸೊ ಎರಡೂ ಕೂಡ ಒಂದು ಉಷ್ಣ ವೀರ್ಯ ಇರತಕ್ಕಂತ ಆಹಾರ ಸೊ ಈಗ ನಾವು ನೋಡಿದಿವಿ ಡಾಕ್ಟರ್ ಅವ್ರು ಹೇಳಿದಾಗೆ ಸೊ ಬಾಣಂತನದಲ್ಲಿ ಕೂಡ ಮೆಂತ್ಯೆಯಿಂದ ಮಾಡಿದಂತ ಮೆಂತ್ಯ ಮುದ್ದೆ ಇರ್ಬೋದು ಮೆಂತೆ ಗಂಜಿ ಇರ್ಬೋದು ಅದನ್ನ ಕೊಡ್ತೀವಿ ಸೊ ಇಲ್ಲಿ ಅಂದ್ರೆ ಹೆಣ್ಮಕ್ಳು ದೊಡ್ಡವರಾದಾಗ ಸಮೇತ ಸೊ ಮೆಂತ್ಯದಿಂದ ಮಾಡಿದಂತ ಗಂಜಿ ಇರ್ಬೋದು ಅಥವಾ ದೋಸೆ ಇರ್ಬೋದು ಈ ತರದ ಆಹಾರಗಳನ್ನು ನಾವು ಕೊಡ್ತಾ ಹೋದರೆ ಅದು ಉಷ್ಣ ವೀರ್ಯ ಇರೋದ್ರಿಂದ ಸೊ ಆ ಟೈಮಲ್ಲಿ ಇಲ್ಲಿ ವಾತ ಜಾಸ್ತಿ ಆಗುತ್ತೆ ಅದು ತುಂಬ ಕಡಿಮೆ ಆಗುತ್ತೆ ಸೊ ಅದ್ರ ಜೊತೆಗೆ ಕ್ಯಾಲ್ಶಿಯಂ ಸಪ್ಲಿಮೆಂಟ್ ಕೂಡ ಈಗ ಅದೇ ಐರನ್ ಸಪ್ಲಿಮೆಂಟ್ ಅಥವಾ ಕ್ಯಾಲ್ಷಿಯಮ್ ಸಪ್ಲಿಮೆಂಟ್ ಅಂತೆಲ್ಲ ನೀವು ಕೊಡ್ತಾ ಹೋದರೆ ಸೊ ಆ ಸಪ್ಲಿಮೆಂಟನ್ನು ಕೊಟ್ಟಷ್ಟು ನಿಮ್ಮ ಬಾಡಿ ಏನಾಗುತ್ತೆ ಅಂತಂದರೆ ಆ ಸ್ವಲ್ಪ ವೀಕ್ ಆಗ್ತಾ ಹೋಗುತ್ತೆ ಸೊ ಫುಡ್ಡಿನಲ್ಲೇ ಇರತಕ್ಕಂಥ ಐರನ್ ಇರ್ಬೋದು ಅಥವಾ ಕ್ಯಾಲ್ಶಿಯಂ ಇರ್ಬೋದು ಅದನ್ನು ಅಬ್ಸಾರ್ಬ್ಷನ್ ಮಾಡಿಕೊಡುವಂಥ ಎಬಿಲಿಟಿನ ನಾವು ದೇಹದಲ್ಲಿ ಕ್ರಿಯೇಟ್ ಮಾಡಬೇಕಾಗತ್ತೆ ಸೊ ಹಾಗಾಗಿನೇ ಈ ಟೈಮಲ್ಲಿ ನಾವು ಮೆಂತಿನಿಂದ ಮಾಡಿದಂಥ ದೋಸೆ ಈಗ ಉದ್ದಿನ ದೋಸೆಯೆಲ್ಲ ಕೊಟ್ಟಷ್ಟು ಸ್ವಲ್ಪ ಗ್ಯಾಸ್ಟ್ರಿಕ್ ಇರ್ಬೋದು ಅಥವಾ ಕಿತ್ತ ವೇರಿಯೇಷನ್ ಆಗುವಂಥ ಚಾನ್ಸಸ್ ಇರುತ್ತೆ ಹಾಗಾಗಿ ಉದ್ದಿನ ದೋಸೆ ಈ ಟೈಮಲ್ಲಿ ಬೇಡ ಸೊ ಮೆಂತ್ಯ ದೋಸೆನ ನಾವು ಮಾಡ್ಕೊಡ್ಬೋದು ಇದೀಗ ತವ ಕಾದಿದೆ ಕಾದಿರ್ತಕ್ಕಂಥ ಮೇಲೆ ದೋಸೆನ ಯಾವ ತರ ಮಾಡ್ತೀವಿ ಸೇಮ್ ಅದೇ ತರ ಒಂದು ಸೌತಷ್ಟು ಅಷ್ಟು ಮೆಂತ್ಯ ದೋಸೆ ಹಿಟ್ಟನ್ನು ತಗೊಂಡು ದೋಸೆ ಮಾಡೋಣ ಮೇಲುಗಡೆ ಸ್ವಲ್ಪ ತುಪ್ಪ ಹಾಗೆ ಬಹಳಷ್ಟು ಮಂದಿ ಎಳ್ಳಿನ ಎಣ್ಣೆ ಹಾಗೆ ಹುಚ್ಚೆಳ್ಳಿನ ಎಣ್ಣೆಯನ್ನು ಸಮೇತ ಬಹಳಷ್ಟು ಮಂದಿ ಯೂಸ್ ಮಾಡ್ತಾರೆ ಈ ಸ ಟೈಮಲ್ಲಿ ಸೊ ಅದನ್ನು ಸಮೇತ ಯೂಸ್ ಮಾಡ್ಬೋದು ದೇಹ ಪ್ರಕೃತಿಗೆ ಅನುಗುಣವಾಗಿ ಖಂಡಿತವಾಗಿ ಅದನ್ನು ಸಮೇತ ಯೂಸ್ ಮಾಡ್ಬೋದು ಆದರೆ ಈ ಮೆಂತ್ಯ ಆಗಿರ್ಬೋದು ಅಥವಾ ಗಸಗಸೆ ಆಗಿರ್ಬೋದು ಉದ್ದಾಗಿರ್ಬೋದು ಎಲ್ಲವೂ ಕೂಡ ಉಷ್ಣವೀರ್ಯ ಆಗಿರೋದ್ರಿಂದ ಅಂದರೆ ದೇಹದಲ್ಲಿ ಸ್ವಲ್ಪ ಉಷ್ಣತೆಯನ್ನು ಜಾಸ್ತಿ ಮಾಡೋದ್ರಿಂದ ಸೊ ಹಾಗಾಗಿ ಇಲ್ಲಿ ಕೌಂಟರ್ ಆಗಿ ಅದನ್ನು ಸ್ವಲ್ಪ ಹತೋಟಿನಲ್ಲಿ ಇಡ್ಲಿಕ್ಕಾಗಿ ಸೊ ತುಪ್ಪವನ್ನು ನಾವು ಇಲ್ಲಿ ಯೂಸ್ ಮಾಡ್ತೇವೆ ಈಗ ಇದು ಒಂದು ಸೈಡ್ ಬೆಂದಿದೆ ತಿರುವ ಸೊ ಕೆಲವರು ಇದಕ್ಕೆ ಏನು ಮಾಡ್ತಾರೆ ಅಂತಂದ್ರೆ ಸ್ವಲ್ಪ ಬೆಲ್ಲವನ್ನ ಸೇರಿಸಿ ಮೆಂತ್ಯ ದೋಸೆ ಮಾಡೋದಿದೆ ಸೊ ನಿಮಗೆ ಸ್ವೀಟ್ ವರ್ಷನ್ ಬೇಕು ಅಂತಂದ್ರೆ ಬೆಲ್ಲವನ್ನ ಸೇರಿಸ್ಬೋದು ಹಾಗೆ ಸ್ವಲ್ಪ ಇಲ್ಲ ಮಸಾಲೆನೂ ಬೇಕು ಅನ್ಸಿದ್ರೆ ಕೊತ್ತಂಬರಿ ಸೊಪ್ಪು ಹಾಗೆ ಒಂಚೂರು ಚೂರು ಸಮೇತ ಇದಕ್ಕೆ ಹಾಕೊಂಡು ಮಸಾಲೆ ದೋಸೆ ಸಮೇತ ಮಾಡ್ಕೊಳ್ಬೋದು ಸೊ ಮೆಂತ್ಯ ದೋಸೆ ರೆಡಿ ಆಗಿದೆ ಸೊ ಮಕ್ಕಳಲ್ಲಿ ಮೊದಲನೇ ಸಾರಿ ಮುಟ್ಟು ಕಾಣಿಸ್ಕೊಂಡಾಗ ನೀವು ಗಾಬರಿ ಆಗೋದು ಬೇಡ ಹಾಗೆ ಮಕ್ಕಳನ್ನು ಗಾಬರಿ ಮಾಡ್ಲಿಕ್ಕೆ ಹೋಗಬೇಡಿ ಸೊ ಮಕ್ಕಳ ಮೇಲೆ ಪ್ರೀತಿಯಿಂದನೂ ಜಂಕ್ ಫುಡ್ಗಳನ್ನು ಯಥೇಚ್ಛವಾಗಿ ತಂದುಕೊಟ್ಟು ಕೊಟ್ಟು ಅವರ ಆರೋಗ್ಯವನ್ನು ಹಾಳು ಮಾಡ್ಲಿಕ್ಕೆ ಹೋಗಬೇಡಿ ಸೊ ಆಯುರ್ವೇದದಲ್ಲಿ ಹೇಳಿದಂತಹ ಹಾಗೆ ನಾವು ಆಯುರ್ವೇದ ಅಡಿಗೆನಲ್ಲಿ ಮಾಡಿ ತೋರಿಸಿದಂತಹ ಈ ಥರದ ಮೆಂತ್ಯ ದೋಸೆಗಳನ್ನು ನೀವು ಮಾಡಿ ಕೊಡೋದ್ರಿಂದ ಖಂಡಿತವಾಗಿಯೂ ಅವರಲ್ಲಿರ್ತಕ್ಕಂತಹ ಅಂದರೆ ಬೋನ್ ಡೆವಲಪ್ಮೆಂಟ್ ಕೂಡ ಹೆಲ್ಪ್ ಆಗುತ್ತೆ ಅದೇ ರೀತಿ ತಿಂಗಳು ತಿಂಗಳು ಮುಟ್ಟಾಗಲಿಕ್ಕೂ ಕೂಡ ಸರಿಯಾದ ಪ್ರಮಾಣದಲ್ಲಿ ಮುಟ್ಟಾಗಲಿಕ್ಕೂ ಕೂಡ ಸಹಾಯ ಆಗುತ್ತೆ